ಸರ್ ನಮಸ್ತೆ, ನಾವು ಗೋಪನಹಳ್ಳಿ ಶಿವಪ್ಪರ್ ಅಂತ ಇದ್ದಾರೆ ಒಬ್ಬರು, ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು. ಅವ್ರ ಮಗ ನಾನು. ಹನ್ನೊಂದನೇ ತಾರೀಕು ದಿವಂಗತ ಶಿವಪ್ಪನವರ ಎರಡನೇ ಮಗ ನಾನು.
ದಿವಂಗತ
ತಾ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದರು ಅವರು. ಹನ್ನೊಂದನೇ ತಾರೀಕು ಬೆಳಗಿನ ಜಾವ ಮೂರುವರೆ ಸುಮಾರಲ್ಲಿ ನಮ್ಮದೊಂದು ನಾಯಿ ತಗೊಂಡೋಗಿದೆ ಸರ್, ಚಿರತೆ ಬಂದು.
ಅದು ಯಾವ ಜಾಗದಿಂದ ಬರುವಂಥದ್ದಾಗಿದೆ? ಯಾಕಂದ್ರೆ ತಾವುಗಳು ಸುಮಾರು ಎಂಟತ್ತು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ರಿ ಅಂತನೂ ಕೂಡ ಆ, ನಾನು ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೇನೆ. ಆದ್ರೂ ಆ ಸಿ ಸಿ ಕ್ಯಾಮ್ರಾದಲ್ಲಿ ಬರುವಂಥದ್ದು ಬಿಟ್ಟು ಯಾವುದೋ ಸಂಧಿಯಲ್ಲಿ ಬರುವಂಥದ್ದಾಗಿದೆ, ಅದು ಹೇಗೆ ಏನು ಅಂತ?
ಸರ್ ಇದು ಇದ್ರ ಸರ್ ಇದು ಇದ್ರ ಹಿಂದೆ ನವಂಬರ್ ಹದಿನೈದು ತಾರೀಕು ಬಂದು ಒಂದು ಇನ್ನೊಂದು ನಾಯಿ ಮರಿ ತಗೊಂಡೋಗಿತ್ತು ಸರ್. ಅದು ಅದು ಬಂದು ಹೋದ್ಮೇಲೆ ಸ್ವಲ್ಪ ಕ್ಯಾಮ್ರಾವನ್ನು ಜಾಸ್ತಿ ಹಾಕ್ಸಿದೆ. ನಾಲ್ಕಿದ್ದು ಸ್ಟಾರ್ಟಿಂಗಲ್ಲಿ, ಅವ್ನು ಎಂಟು ಕ್ಯಾಮ್ರಾ ಮಾಡಿ ತೋಟ ಸುತ್ತಲೂ ಇದ್ದಂಥ ವೇಸ್ಟೇಜ್ ಮರಗಳನ್ನೆಲ್ಲ ತೆಗೆದು ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡಿದ ಮೇಲೆ ಅದು ಎಲ್ಲೂ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ಸರ್. ಅದು ಎಲ್ಲ ಕ್ಲೀನ್ ಮಾಡಿದ ಮೇಲೆ ಭಾಳ ಅಂದ್ರೆ ಭಾಳನೇ ಹುಷಾರಾಗಿ ಅದು ತೋಟ ಸುತ್ತಲೂ ಎಲ್ಲಿ ಬರ್ತಾ ಇಲ್ಲ. ನಾಯಿ ದಿನ ರಾತ್ರಿ ನೈಟು ನಾಯಿ ಬೊಗಳೋದು ಸರ್. ನಾವು ಹೊರಗೆ ಬಂದು ಕೇಕೆ ಹೊಡೆಯೋದೆಲ್ಲ ಮಾಡ್ತಿದ್ವಿ. ಯಾವುದೇ ಕಾರಣಕ್ಕೂ ಚಿರತೆ ಯಾವ ಕ್ಯಾಮ್ರಾದಲ್ಲೂ ಕಾಣ್ತಾ ಇಲ್ಲ ಸರ್. ಅದು ನವಂಬರ್ ಹದಿನೈದು ತಾರೀಕು ಬಿಟ್ಟರೆ ನೆಕ್ಸ್ಟ್ ಮೊನ್ನೆ ಹನ್ನೊಂದನೇ ತಾರೀಕು ಬೆಳಗಿನ ಜಾವ ಮೂರುವರೆಗೆ ಕಂಡಿರೋ ಸರ್ ಅದು ನಮಗೆ.
ಅದು ಯಾವ ಜಾಗದಿಂದ ಬರುವಂಥದ್ದಾಗಿದೆ ಅಂತ ತೋರಿಸ್ಬೋದಾ ತಾವುಗಳು?
ಸರ್ ಅದು ಈ ಕಡೆ ಗೇ ಈ ತಂತಿ ಬೇಲಿಯಲ್ಲಿ ಅಲ್ಲಿ ಆ ಕಡೆ ಅಗಲ ಇದೆ ಸರ್. ಅಲ್ಲಿಂದ ಎಂಟ್ರೆನ್ಸ್ ಆಗಿ ಈ ನಾಯಿದು ತೆಂಗಿನ ಮರದ ಮಧ್ಯದಲ್ಲಿ ಬಂದು ಅಲ್ಲಿರೋಂತಹ ಅಲ್ಲಿ ಬಾಗಿಲ ಹತ್ರನೇ ಮಲಗಿರ್ತದೆ ಸರ್ ಯಾವಾಗಲೂ. ಅಲ್ಲಿ ನಾವು ಬೆಳಕು ಹಾಕಿರ್ತೇವೆ ನೈಟ್, ಆ ಬೆಳ ಅಲ್ಲೇ ಬಂದು ಅಟ್ಯಾಕ್ ಮಾಡಿ ತಗೊಂಡೋಗಿದೆ ಸರ್ ಅದು.
ಈಗ ತಾವುಗಳು ಇಲ್ಲಿ ನಿಮ್ಮ ಗ್ರಾಮ ಸಾರಿ ಗ್ರಾಮದಲ್ಲಿ ಹೇಳ್ತಾ ಇದ್ರು, ನಿಮ್ಮ ಶಾಸಕರಾದ ಡಿ ಜಿ ಶಾಂತನಗೌಡರಿಗೆ ಫೋನ್ ಕರೆ ಮಾಡಿದ್ರಿ. ಆ ಫೋನಿನ ಕರೆಗೆ ನಿಮ್ಮ ಶಾಸಕ ಡಿ ಜಿ ಶಾಂತನಗೌಡರವರು ಅಧಿಕಾರಿಗಳಿಗೆ, ಫಾರೆಸ್ಟ್ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಕರೆಯನ್ನ ಮಾಡಿ ಆ ಬೋನನ್ನು ಇಡುವಂತ ಕೆಲಸ ಮಾಡಿದ್ರು ಅಂತಂದು, ಹೌದಾ ಅಲ್ವಾ ಅಂತ?
ಸರ್ ಅದು ನವಂಬರ್ ಹದಿನೈದು ತಾರೀಕು ಬಂದ ತಕ್ಷಣವೇ ಬೆಳಗ್ಗೆ ಹದಿನಾರನೇ ತಾರೀಕು ಬೆಳಗ್ಗೆ ಅಲ್ಲಿಗೆ ಹೋಗಿದ್ದೆ ನಾನು. ತಕ್ಷಣವೇ ಫೋನ್ ಮಾಡಿ ಹನ್ನೆರಡರಿಂದ ಒಂದು ನಾವು ಶಾಂತನಗೌಡ್ರ ಹತ್ರ ಹೋಗಿದ್ವಿ ಸರ್.
ಯಾರಿಗೆ ಮಾಡಿದ್ರಿ?
ನಮ್ಮ ಶಾಸಕರಾದಂಥ ಶಾಂತನಗೌಡ್ರ ಹತ್ರ ಹೋದಾಗ ಅವರೇ ನಮಗೆ ತಕ್ಷಣವೇ ಆರ್ ಎಫ್ ಒ ಸರಿಗೆ ಫೋನ್ ಮಾಡಿ ತಕ್ಷಣ ಅಧಿಕಾರಿಗಳು ಬಂದು ಅವತ್ತು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಒಳಗೇ ನಮ್ಮ ತೋಟದಲ್ಲಿ ಬೋನ್ ಇಟ್ಟರು ಸರ್ ಅವರು. ಅರಣ್ಯ ಅಧಿಕಾರಿಗಳು ಎಲ್ಲ ಬಂದು ಎಲ್ಲ ನೋಡಿ ಎಲ್ಲಿಂದ ಬಂದಿರ್ಬೋದು, ಎಲ್ಲಿ ಬಂದಿರ್ಬೋದು ಎಲ್ಲ ಎಲ್ಲ ಇದನ್ನ ನೋಡ್ಬಿಟ್ಟು ಅವರು ಪ್ಲೇಸನ್ನು ಎಲ್ಲ ಅಬ್ಸರ್ವೇಷನ್ ಮಾಡಿಬಿಟ್ಟೆ ಎಲ್ಲಿಟ್ಟರೆ ಬೆಟ್ರ್ ಅಂತೇಳಿ ಇವ್ರು ತೋ ಆರ್ ಎಫ್ ಒಗಳು ತುಂಬ ಇದನ್ನು ಮಾಡಿದ್ದಾರೆ ಸರ್. ಆಮೇಲೆ ಹುಡುಗರು ಪ್ರತಿದಿನ ಬಂದು ಅವ್ರು ನಾಯಿಗಳಿಗೆ ಊಟ ಹಾಕಿ ಹೋಗೋದು, ಮತ್ತೇನಾದ್ರು ಚಿರತೆ ಬಂದಿದೆಯೋ, ಇವು ಅರಣ್ಯ ಇಲಾಖೆಯಿಂದನೂ ಉತ್ತಮ ಇದು ಇದೆ ಸರ್ ಅಲ್ಲಿಂದ ನಮಗೆ.
ಅಲ್ಲ, ಬೋನ್ ಎತ್ತಿಕೊಂಡು ಹೋದ ನಂತರ ಈ ಚಿರತೆ ಮತ್ತೆ ದಾಳಿ ಮಾಡಿದೆ ಅಂತನೂ ಕೂಡ
ಹೌದು ಸರ್, ಹೌದು. ಅದು ನವಂಬರ್ ಹದಿನಾರನೇ ತಾರೀಕು ಇಟ್ಟಿದ್ದು, ಇದುವರೆಗೆ ತಗೊಂಡೋಗಿರಲಿಲ್ಲ ಸರ್. ಈಗ ಮೊನ್ನೆ ಒಂದು ನಾಲ್ಕೈದು ದಿವಸ ಕೆಳಗಡೆ ಬೇರೆ ಕಡೆ ಚಿರತೆ ಬಂದಿದೆ ಅಂತ ತಗೊಂಡೋಗಿದ್ರು. ಅದಾದ ತಕ್ಷಣ ಇದು ಮತ್ತೆ ಅಟ್ಯಾಕ್ ಮಾಡಿದೆ ಸರ್ ಇಲ್ಲಿ.
ಈಗ ಫಾರೆಸ್ಟ್ ಇಲಾಖೆಯವರವರಿಗೆ ಏನು ಮತ್ತೆ ಏನು ತಿಳಿಪಡಿಸ್ತೀರಾ ಅಂತ?
ಇನ್ನೊಂದು ಟೈಮ್ ಹೋಗಿ ಬರ್ಬೇಕು ಸರ್ ಅವರಿಗೆ. ಅವ್ರು ಹುಡುಗ ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್ ಒಬ್ಬರು, ಇಲ್ಲೇ ಲೋಕಲ್ ಹುಡುಗ ಬಂದು ನೋಡ್ಕೊಂಡು ಹೋಗಿದ್ದಾನೆ. ಇನ್ನೊಂದು ಟೈಮ್ ಅವರು R F O sir meet ಆಗೋಣ ಅಂತ ಹೊರಟಿದ್ದೆ ಸರ್ ಇವತ್ತು. ಇಲ್ಲಿ ಸುತ್ತಮುತ್ತಲು ತೋಟದಲ್ಲಿ ನೀರು ಬಿಟ್ಟಿರ್ತೀವಲ್ಲ ಸರ್ ನಾವು ತೋಟಗಳಿಗೆ, ಅಲ್ಲೆಲ್ಲ ಹೆಜ್ಜೆ ಗುರುತುಗಳು ಕಾಣ್ತಾ ಇದ್ದಾವೆ. ಅಲ್ಲಲ್ಲಿ ಇದು ನಾಯಿದು ಆಮೇಲೆ ಕುರಿಯದು ಬೆ ಆಡಿಂದು ಎಲ್ಲ ಇವು ಎಲ್ಲ ಇವು ಕಾಣ್ತಾ ಇದ್ದಾವಂತೆ. ಹಾಗಾಗಿ ಅವ್ರನ್ನ ನಾನು ಕೇಳ್ಕೊಳ್ತೇನೆ ಸರ್, ಅವ್ರನ್ನ ಇನ್ನೊಂದು ಸರಿ ಬಂದು ಎಲ್ಲ ನೋಡಿಬಿಟ್ಟು ಸ್ವಲ್ಪ ಚಿರತೆ ಏನಾರು ಮಾಡಿ ಅದನ್ನು ಇಲ್ಲಿಂದ ಸ್ವಲ್ಪ ಕಳಿಸೋ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಂತೇನೆ.
Thank you.
ಸರ್, ಈಗ ನಮಗೆ ಭಾಳ ಸಮಸ್ಯೆ ಆಗಿದೆ. ಏಕೆಂದರೆ ನಾವು ಪ್ರಕಾಶ ಎಚ್ ಗೋಪುಂಡಳ್ಳಿ ಅಂತೇಳಿ, ನಾವು ಇಲ್ಲಿ ಪಕ್ಕದಲ್ಲೇ ಮನೆ ಇದೆ, ಶಿವಪ್ಪರ ಮನೆ ಬಾಜು ಒಂದು
ತಮ್ಮ ಹೆಸರು ಹೇಳಿ ತಾವು. ಹಾಂ. ಎರಡು ಹೊಲ ಬಿಟ್ಟು.
ಒಂದು ನಾಲ್ಕು ನಲ್ವತ್ತು ಐವತ್ತು ಮೀಟ್ರ್ ಹಿಂಭಾಗ.
ಹ್ಮ್.
ನಮಗೂ ಭಾಳ ತೊಂದರೆ ಆಗಿಬಿಟ್ಟಿದೆ ಸರ್. ಏಕೆಂದರೆ ಮನೆಯಲ್ಲಿ ನಾವು ಮೂರು ನಾಯಿ ಸಾಕಿದ್ದೀವಿ ಸರ್. ಮೂರರಲ್ಲಿ ಈಗ ಒಂದು ಹದಿನೈದು ದಿವ್ಸ ಬ್ಯಾಕಲ್ಲಿ ಒಂದು ತಗೊಂಡೋಯ್ತು, ಅದ್ರ ಹಿಂದೆ ಎರಡು ತಿಂದದ್ದು ಸರ್. ಅದ ನಂತರ ಇಲ್ಲಿ ಶಿವಪ್ಪರ ಮನೆಗೆ ಬಂದು ಕ ರೆಡ್ ಹ್ಯಾಂಡಾಗಿ ಸಿ ಸಿ ಟಿ ವಿಯಲ್ಲಿ ನೋಡಿದಂಥ ದೃಶ್ಯ ಅದು. ಕ ಅವರು ಇರೋ ಅಂಥ ವಾಸವಾಗಿರೋಂಥ ಮನೆ ಕಟ್ಟೆ ಮೇಲೆ ಬಂದು ಅಟ್ಯಾಕ್ ಮಾಡ್ಕೊಂಡಿದ್ರು ಸರ್.
ತಮಗೇನು ಭಯ ಉಂಟಾಗೈತಾ ಹೇಗೆ?
ಭಯ ಸರ್, ದನಗಳು ಕಟ್ಕೊಂಡಿದ್ದಾವೆ, ಸಣ್ಣ ಮಕ್ಳು ಅದಾವೆ, ಯಾವ ಟೈಮ್ನಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಸರ್. ಈಗ ನಮಗಿಲ್ಲಿ ರೈತರು ಸರ್, ನಾವು ಪ್ರತಿಯೊಬ್ಬರು ಇಲ್ಲಿ ಬೋರ್ ಹಾಕ್ಸ್ಕೊಂಡು ನೀರಾವರಿ ಮಾಡ್ತಾಯಿದ್ದಾರೆ. ನಮಗೆ ಕರೆಂಟಿಂದು ರಾತ್ರಿ ಇರುತ್ತೆ ಸರ್, ಒಂದು ಶಿಫ್ಟು ಹಗಲೊತ್ತಿರುತ್ತೆ. ಇಲ್ಲಿ ನಮಗೆ ತೊಂದರೆ ಏನಾಗ್ತೈತೆ ಅಂದ್ರೆ ನಾವು ಎರಡು ಗಂಟೆಗೆ ಬರ್ಬೇಕಾಗತ್ತೆ ಸರ್. ಆ ಸಮಯದಲ್ಲಿ ಸಿ ಒಬ್ಬೊಬ್ಬರೇ ಬಂದಿರ್ತೀವಿ. ನಮಗೆ ಏನಾದರೂ ಅಟ್ಯಾಕ್ ಮಾಡಿದರೆ ನಮ್ಮನ್ನ ಕಾಪಾಡ್ಕೊಳ್ಳೋ ಶಕ್ತಿ ನಮಗಿರಲ್ಲ ಸರ್ ರಾತ್ರಿಯಲ್ಲಿ. ಹಂಗಾಗಿ ಅರಣ್ಯ ಇಲಾಖೆ ವತಿಯಿಂದ ನಮಗೆ ಅದೊಂದು ಚಿರತೆಯನ್ನು ಹಿಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡೋಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ ಸರ್.
ಎಲ್ಲರಿಗೂ ನಮಸ್ಕಾರ. ಮೂರು ಗಂಟೆಗಿತ್ತು ಸಹ ಅವಾಗ ಬೆಳಗಿನ ಜಾವ ಅವಾಗ ಬಂತು ಸಹ. ಬಾಯಿ ಹಾಕ್ತು ಸಹ ನಾಯಿ ಕೈ ಕಂದಟ್ಟಿಗೆ ನಾ ಬೇಗ ಕಿಟಕಿ ಕತ್ತಗಂದು ನೋಡಿದೆ ಸಹ. ಅಷ್ಟೊತ್ತಿಗೆ ಜ ಅಲ್ಲಿ ಬಂದರು ಸಹ ಜನಗಳೆಲ್ಲ ಬಂದು ಕೇಕೆ ಹೊಡೆದ್ರು ಸಹ. ಆದರೆ ಎತ್ಕೊಂಡು ಹೋತು ಸಹ ಅದು. ಅರಣ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲಿ ಹೆಣ್ಮಕ್ಳೆಲ್ಲ ಸುತ್ತಮುತ್ತಲು ಸೊಪ್ಪು ಕೀಳಕ್ಕೆ ಅದಕ್ಕೆ ಓಡಾಡ್ತಿದಾರೆ, ತೊಂದರೆ ಆಗ್ತಿದೆ, ಚಿರತೆ ಹಿಡಿದು ಬೇರೆ ಕಡೆಗೆ ಬಿಡ್ರಿ ಅಂತ ಹೇಳ್ತದ ಅರಣ್ಯ.
ಮೇಡಮ್, ಆ ಚಿರತೆ ಬಗ್ಗೆ ಭಯಭೀತರಾಗಿದ್ರಿ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ತಾವು ಏನು ಹೇಳ್ಬೋದು ಮೇಡಮ್?
ಹೌದು ಸರ್. ಎಲ್ಲರಿಗೂ ನಮಸ್ಕಾರ. ನಾವು ದಿವಂಗತ ಶಿವಪ್ಪ ಅವರ ಎರಡನೇ ಸೊಸೆ. ನಮ್ಮ ತೋಟದಲ್ಲಿ ಈಗ ನವಂಬರ್ ತಿಂಗಳಲ್ಲಿ ಒಂದು ಸಲ ಚಿರತೆ ಬಂದಿತ್ತು ಸರ್. ಬಂದುಬಿಟ್ಟು ಅದು ನಮ್ದು ಇನ್ನೊಂದು ಸಣ್ಣ ನಾಯಿ ಇತ್ತು, ಆ ನಾಯಿನ ಎತ್ಕೊಂಡು ಹೋಯಿತು. ಅದಾದ ಸ್ವಲ್ಪ ದಿನಕ್ಕೆ ಒಂದು ಹದಿನೈದು ದಿನ ಒಂದು ವಾರ ಇರ್ಬೋದು ಸರ್, ಇಲ್ಲಿ ಮಲ್ಲಾಪುರದವ್ರು ಒಬ್ಬರು ತೋಟದಲ್ಲಿ ನೀರು ಬಿಡಬೇಕು ಅಂತ ಮಧ್ಯಾಹ್ನದ ಹೊತ್ತೇ ಬಂದಿದ್ದರು. ಆ ವಾಲನ್ನು ತೆಗಿಯೋಕೆ ಹೋದಾಗ ಅವರಿಗೆ ದಾಳಿ ಮಾಡಿ ಅವ್ರು ಓಡಿ ಬಂದು ನಮಗಿಲ್ಲಿ ಹೇಳಿದರು ಸರ್. ಹೇಳಿಬಿಟ್ಟು ನಮ್ಮ ನಮ್ಮಲ್ಲಿರೋಂಥ ಹಸುಗಳನ್ನೆಲ್ಲ ಒಳಗೆ ನಾವು ಕಟ್ಟಿ ನಾವು ಸೇಫ್ಟಿಯನ್ನು ಮಾಡ್ಕೊಂಡ್ವಿ ಸರ್. ಅರಣ್ಯ ಇಲಾಖೆಗೂ ಹೇಳಿದ್ವಿ, ಅವರು ಬಂದುಬಿಟ್ಟು ಬೋನಿಟ್ಟು ಹೋಗಿದ್ದರು ಸರ್. ಆಮೇಲೆ ಶಾಂತನಗೌಡ್ರು ಸರ್ಗೂ ಹೇಳಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವರು ಅರಣ್ಯ ಇಲಾಖೆಗೆ ಹೇಳಿ ಬೋನ್ ಇಡೋ ವ್ಯವಸ್ಥೆನೂ ಎಲ್ಲದನ್ನೂ ಮಾಡಿದರು ಸರ್. ಆದರೆ ಆ ಚಿರತೆ ಬೋನಿಗೆ ಬೀಳ್ತಾ ಇಲ್ಲ ಸರ್. ತುಂಬ ಥರ ಪ್ರಯತ್ನ ಮಾಡಿದರು. ನಾಯಿನೂ ಬೋನೊಳಗಡೆ ಬಿಟ್ಬಿಟ್ಟು ಅದಕ್ಕೆ ಡೈಲಿ ಆಹಾರ ಹಾಕೋದು ಎಲ್ಲದನ್ನೂ ಮಾಡಿದರು ಸರ್. ಆದರೆ ಆ ಬೋನಿಗೆ ಅದು ಬೀಳ್ತಾ ಇಲ್ಲ. ಅರಣ್ಯ ಇಲಾಖೆಯವರು ಈಗ ಏನಾದರೂ ಬೇರೆ ಥರದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊತೀನಿ. ಹಾಗೆ ಮೊನ್ನೆನೂ ಸಹ ಇನ್ನೊಂದು ನಾಯಿ ಇತ್ತು ಸರ್, ಅದು ಅದನ್ನು ಕೂಡ ಮುನ್ ಬೆಳಗಿನ ಜಾವ ಮೂರುವರೆ ಸುಮಾರು ಬಂದುಬಿಟ್ಟು ಅದು ತಗೊಂಡು ಹೋಗಿದೆ ಸರ್. ಕಣ್ಣೆದುರಿಗೇನೆ ತಗೊಂಡು ಹೋಗಿದೆ, ಮನೆ ಹತ್ರನೇ ಬಂದಿದೆ ಅಂತ ಅಂದಾಗ ಆ ಆ ಟೈಮಲ್ಲಿ ನಾವೆಲ್ಲರೂ ಆಚೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮೇಲೂ ಕೂಡ ಅದು ಅಟ್ಯಾಕ್ ಮಾಡ್ಬೋದು. ಹಾಗಾಗಿ ಅರಣ್ಯ ಇಲಾಖೆಗೆ ಇದೊಂದು ಮನವಿ ಅಂತ ತಿಳ್ಕೊಬೇಕು ಅಂತ ಹೇಳ್ತೀನಿ. ದಯಮಾಡಿ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ. ಇಲ್ಲಿ ತುಂಬ ಜನ ರೈತರು ನೀರು ನೀರು ಬಿಡೋಕ್ಕೆ ರಾತ್ರಿ ಎರಡು ಗಂಟೆ ಕರೆಂಟ್ ಬಂದಾಗ ನೀರು ಬಿಡೋಕ್ಕೆ, ಅದಕ್ಕೆ ಸೊಪ್ಪು ಕೀಳೋಕ್ಕೆ ತುಂಬ ಜನ ಓಡಾಡ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಯಾವುದಾದ್ರೂ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊತೀನಿ sir.
Okay, thank you sir.
Okay sir.
ಅವತ್ತು ಮೂರುವರೆಗೆ ಹೊನ್ನಾಳಿ ಸೊಪ್ಪಿನ ಮಾರ್ಕೆಟಿಗೆ ಹೋಗ್ಬೇಕಾಯ್ತು. ಆ ಸಂದರ್ಭದಲ್ಲಿ ಬೆಳಗ್ಗೆನೇ ಬೇಗನೆ ಎದ್ದಿದ್ವಿ ಸೊಪ್ಪು ತುಂಬಕ್ಕೆ. ಅವ ನಾಯಿ ಸೌಂಡ್ ಕೇಳಿ ಹೊರಗೆ ಬಂದ್ವಿ. ಈ ಈ ಮನೆ ಹತ್ರ ಆ ಚಿರತೆ ನಾಯಿ ಕಚ್ಕೊಂಡು ಹೋಗಿದ್ದು ನೋಡಿದ್ವಿ ಸರ್ ನಾವು.
ಆ ನಾಯಿನೂ ಸಹ ಅರ್ಧ ಅಲ್ಲೇ ಬಿಟ್ಟೋಗೈತಿ.
ಎಲ್ಲಿ ಬಿಟ್ಟು ಹೋಗಿದೆ?
ಇದು ಇದೇ ಭಾಗದ ಬಿಟ್ಟೈತಿ ರೀ.
ಹಾಂ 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 ಹಾಂ.
ಕಚ್ಕೊಂಬಂದೈತಲ್ಲ ಅದು, ಕಚ್ಕೊಂಡಾದ್ಮೇಲೆ ಈ ಕಡೆಯಿಂದ ಈ ಸೌಂಡಿ ಭಾಗದಲ್ಲಿ ಹೋಗಿ ಇದೇ ತೋಟದ ಮುಂದೆ ಮುಂದೆಯಲ್ಲೇ ಬಿಟ್ಟೋಗೈತೆ ಅದು. ಅರ್ಧ ಭಾಗ ತಿಂದಿದೆ, ಅರ್ಧ ಭಾಗ ಬಿಟ್ಟೋಗಿದೆ.
ಹ್ಞೂ ಹ್ಞೂ.
ಚಿರತೆ ಏನು ತಲೆ ಮಾತ್ರ ತಿಂದಿದೆ, ಹಿಂಗಾಲ ಮುಂಗಾಲು ಎರಡೂ ಸಹ ಬಿಟ್ಟೋಗೈತಿ ನಾಯಿದು.
ನಾಯಿದು. ಹ್ಞೂ ಹ್ಞೂ.
ಈಗಲೂ ಸಹ ಅಲ್ಲಿ ವಿಡಿಯೋ ತಗೊಂಡೋದ್ರೆ ಈಗಲೂ ಸಹ ಅಲ್ಲೇ ಐತಿ.
ಹಾಂ ಹಾಂ.